ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ವಿವಾಹದ ಗುಣಲಕ್ಷಣಗಳನ್ನು ತಿಳಿದುಕೊಳ್ಳುವ. ನನ್ನ ಎಲ್ಲ ವಿಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ವಿವಾಹದ ಗುಣಲಕ್ಷಣಗಳನ್ನು ನಾವು ತಿಳಿದುಕೊಳ್ಳುವ. ವಿವಾಹದಲ್ಲಿ ಅನೇಕ ರೀತಿಯ ಗುಣಲಕ್ಷಣಗಳನ್ನು ಕಾಣ್ಬೋದು. ಅದರಲ್ಲಿ ಮೊದಲನೆಯದಾಗಿ ಸಾರ್ವತ್ರಿಕತೆ. ಎರಡು, ವಿವಾಹವು ಸ್ತ್ರೀ ಪುರುಷರ ನಡುವಿನ ಬಂಧವಾಗಿದೆ. ಮೂರು, ದಾಂಪತ್ಯ ಬಂಧವು ಸಾಪೇಕ್ಷ ಶಾಶ್ವತ ಸ್ವರೂಪದ್ದು. ನಾಲ್ಕು, ವಿವಾಹಕ್ಕೆ ಸಮಾಜದ ಮನ್ನಣೆ ಅಗತ್ಯ. ಐದು, ವಿವಾಹವು ಸಾಮಾಜಿಕ ಅಥವಾ ಧಾರ್ಮಿಕ ಸಮಾರಂಭದೊಂದಿಗೆ ಹೆಣೆದುಕೊಂಡಿದೆ. ಆರು, ಪರಸ್ಪರ ಹಕ್ಕು ಬಾಧ್ಯತೆಗಳ ಸೃಷ್ಟಿ. ಇವಿಷ್ಟು ವಿವಾಹದ ಗುಣಲಕ್ಷಣಗಳು. ಆರು ಪಾಯಿಂಟ್ಸನ್ನು ನಾವು ಕಾಣ್ಬೋದಾಗಿದೆ. ನೀವು ಮೊದಲನೇದಾಗಿ ವಿವಾಹದ ಗುಣಲಕ್ಷಣಗಳು ಅಂತ ಬರೆದು ಆರು ಪಾಯಿಂಟ್ಸನ್ನು ಬರ್ಕೊಳ್ಳಿ. ನಂತರ ಇದರ ವಿವರಣೆಯನ್ನು ತಿಳ್ಕೊಳ್ಳುವ. ಸ್ವಲ್ಪ ಸ್ವಲ್ಪ ವಿವರಣೆಯನ್ನು ನೀವು ತಿಳ್ಕೊಂಡ್ರೆ ನಿಮಗೆ ಸುಲಭವಾಗಿ ಅದನ್ನು ವಿವರಿಸಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ವಿವಾಹದ ಗುಣಲಕ್ಷಣವನ್ನು ನೋಡ್ಕೊಳ್ಳುವ. ವಿವಾಹ ಅಂದರೆ ಏನು? ಮೊದಲನೇದಾಗಿ ವಿವಾಹ ಅಂದರೆ ಏನು? ವಿವಾಹ ಅಂದರೆ ಅದು ಒಂದು ಸಾರ್ವತ್ರಿಕ ಸ್ವರೂಪದ ಸಾಮಾಜಿಕ ಸಂಸ್ಥೆ. ಗೊತ್ತಾಯ್ತಲ್ಲ? ವಿವಾಹ ಅಂದರೆ ಗಂಡು ಮತ್ತು ಹೆಣ್ಣು, ಗಂಡು ಮತ್ತು ಹೆಣ್ಣಿನ ನಡುವೆ ಕರಾರು ಅಥವಾ ಒಪ್ಪಂದ. ಗಂಡು ಮತ್ತು ಹೆಣ್ಣು ಒಂದು ಒಪ್ಪಂದವನ್ನು ಮಾಡಿಕೊಳ್ಳುವಂಥದ್ದು, ಕರಾರುವಕ್ಕಾದಂತಹ ಕರಾರು ಮಾಡುವಂಥದ್ದು ಅಂತ ಹೇಳ್ಬೋದು. ವಿವಾಹ ಅಂದರೆ ಗಂಡು ಮತ್ತು ಹೆಣ್ಣುಗಳ ನಡುವಿನ ಕರಾರು ಅಥವಾ ಒಪ್ಪಂದವನ್ನೇ ವಿವಾಹ ಅಂತ ಹೇಳುವಂಥದ್ದು. ಈ ವಿವಾಹದ ಗುಣಲಕ್ಷಣಗಳನ್ನು ನೋಡುವ. ಮೊದಲನೇದಾಗಿ ಸಾರ್ವತ್ರಿಕತೆ. ಸಾರ್ವತ್ರಿಕತೆಯು ವಿವಾಹವು ಒಂದು ಸಾರ್ವತ್ರಿಕವಾದ ಸಂಸ್ಥೆ. ನಾಗರಿಕ ಹಾಗೂ ಆದಿವಾಸಿ ಜನಸಮುದಾಯವಿದ್ದ ಕಡೆಯಲ್ಲೆಲ್ಲ ವಿವಾಹದ ಆಚರಣೆ ಇರುವುದು. ಎಲ್ಲಿ ವಿವಾಹ ಇರ್ತದೆ? ವಿವಾಹ ಒಂದು ಜನಸಮೂಹ ಇದೆ ಅಂತ ಆದ ಕೂಡಲೇ ಒಂದು ಸಮಾಜದಲ್ಲಿ ಜನಸಮೂಹ ಇದ್ದ ಕಡೆಯಲ್ಲೆಲ್ಲ ಕೂಡ ವಿವಾಹವನ್ನು ನೀವು ಕಾಣ್ತಾ ಇದ್ದೀರಾ. ಇದು ಒಂದು ರೀತಿಯ ನಂಬಿಕೆ. ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರೀತಿಯ ನಂಬಿಕೆಗಳನ್ನು ಕೂಡ ನಾವು ಕಾಣ್ಬೋದಾಗಿದೆ. ಭಾರತದಲ್ಲಿ ಹಿಂದೂಗಳ ನಂಬಿಕೆಯಂತೆ ಪಿತೃಋಣವನ್ನು ತೀರಿಸಲು ಸತ್ಪುತ್ರನ ಅಗತ್ಯವಿದೆಯಾದ್ದರಿಂದ ಅಂತಹ ಪುತ್ರನನ್ನು ಪಡೆಯಲು ವಿವಾಹವಾಗುವುದು ಅವರ ಒಂದು ಪವಿತ್ರ ಕರ್ತವ್ಯವಾಗಿದೆ ಅಂತ ಹೇಳುವಂಥದ್ದು. ಭಾರತೀಯರಲ್ಲಿ ಯೋಚನೆ ಮಾಡಿದರೆ ಈ ರೀತಿಯಾದ ಒಂದು ವಿವಾಹದ ಒಂದು ರೀತಿ ನೀತಿ ಇದೆ. ಅದೇ ರೀತಿ ಬೇರೆ ಬೇರೆ ದೇಶದಲ್ಲಿ ನೋಡಿದರೆ, ಈಗ ಕೊರಿಯಾ ದೇಶದಲ್ಲಿ ಅವಿವಾಹಿತರನ್ನು ಅಪೂರ್ಣರಾದ ವ್ಯಕ್ತಿಗಳು ಅಥವಾ ಅರ್ಧ ವ್ಯಕ್ತಿಗಳೆಂದು ಕರೆಯುವುದುಂಟು. ಅದಕ್ಕೋಸ್ಕರ ವಿವಾಹ ಆಗ್ತಾರೆ.
ವಿವಾಹ ಆದರೆ ಅವರ ವ್ಯಕ್ತಿಯ ಜೀವನ ಪೂರ್ಣವಾಗ್ತದೆ ಎನ್ನುವ ನಂಬಿಕೆ ಆ ದೇಶದಲ್ಲಿದೆ. ವಿವಾಹ ಆಗದಿದ್ದರೆ ಒಬ್ಬ ಮನುಷ್ಯನ ಜೀವನ ಪೂರ್ಣವಾಗಿಲ್ಲ, ಅದು ಅಪೂರ್ಣ ಎನ್ ಎಂಬುದು ಅವರ ನಂಬಿಕೆಯಾಗಿದೆ. ಇದೇ ರೀತಿ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ರೀತಿಯ ನಂಬಿಕೆಗಳಿದೆ. ಅದು ಎಲ್ಲವೂ ಕೂಡ ನಾವು ಬರಿಬೇಕಂತಿಲ್ಲ, ನಾವು ಈ ರೀತಿ ಬರೆದ್ರೆ ಸಾಕು. ಅಂದರೆ ಪ್ರತಿಯೊಂದು ದೇಶಗಳಲ್ಲಿ ಅವರದೇ ಆದ ಕೆಲವು ನಂಬಿಕೆಗಳಿರ್ತದೆ. ವಿವಾಹದ ಬಗ್ಗೆ ಅವರದೇ ಆದ ನಂಬಿಕೆಯಿಂದ ಅವರು ಅದೇ ರೀತಿಯ ಒಂದು ಸಂ ಸಂಸ್ಕೃತಿಯ ರೀತಿಯಲ್ಲಿ ಅದನ್ನು ನಡೆಸಿಕೊಂಡು ಹೋಗ್ತಾ ಇದ್ದಾರೆ. ಇನ್ನು ಎರಡು ಎರಡು ವಿವಾಹವು ಸ್ತ್ರೀ ಪುರುಷರ ನಡುವಿನ ಬಂಧವಾಗಿದೆ. ಅಂದರೆ ಒಂದು ವಿವಾಹ ಅಂತ ಹೇಳಿದ ತಕ್ಷಣ ನಮಗೆ ಅಲ್ಲಿ ನೆನಪಾಗಬೇಕು ಒಬ್ಬ ಪುರುಷ ಮತ್ತು ಸ್ತ್ರೀ. ಒಬ್ಬ ಪುರುಷನು ಹಲವು ಸ್ತ್ರೀಯರೊಂದಿಗೆ ಅಥವಾ ಒಬ್ ಒಬ್ಬ ಸ್ತ್ರೀ ಹಲವು ಪುರುಷರೊಂದಿಗೆ ಅಥವಾ ಒಬ್ಬಾತ ಕೇವಲ ಒಬ್ಬಾಕೆಯೊಂದಿಗೆ ವಿವಾಹದ ಮುಖಾಂತರ ಶಾಶ್ವತ ಬಂಧದಲ್ಲಿ ಅಥವಾ ಸಂಬಂಧದಲ್ಲಿರುವುದು ಸಾಧ್ಯ. ವಿವಾಹ ಅಂದ ತಕ್ಷಣ ಒಂದು ಗಂಡು ಒಂದು ಹೆಣ್ಣು, ಒಂದು ಗಂಡು ಒಂದು ಹೆಣ್ಣಿನ ಜೊತೆಗೆ ವಿವಾಹವಾಗುವಂಥದ್ದು ಅಂತ ಕಾಣ್ತದೆ. ಅದೇ ರೀತಿಯಾಗಿ ಒಂದು ಗಂಡು ಹಲವು ಸ್ತ್ರೀಯರೊಂದಿಗೆ ವಿವಾಹ ಆಗ್ತಾರೆ. ಅದೇ ರೀತಿ ಒಂದು ಸ್ತ್ರೀಯು ಹಲವು ಪುರುಷರೊಂದಿಗೆ ವಿವಾಹವನ್ನು ಆಗ್ತಾರೆ. ಇದೆಲ್ಲ ಕೂಡ ಅವರ ನಡುವಿನ ಬಂಧ. ಇದೊಂದು ಶಾಶ್ವತವಾದ ಬಂಧನ ಅಂತ ಅವರು ಹೇಳುವಂಥದ್ದು. ಇದು ಶಾಶ್ವತವಾದ ಬಂಧನ. ಇದರಲ್ಲಿ ಬಹುಪತ್ನಿತ್ವ ಕೂಡ ಇರ್ತದೆ, ಬಹುಪತಿತ್ವ ಕೂಡ ಇರ್ತದೆ, ಏಕಪತ್ನಿತ್ವ ರೂಪದಲ್ಲಿ ಕೂಡ ನಾವು ಕಾಣ್ಬೋದು. ವಿವಾಹದಲ್ಲಿ ಬೇರೆ ಬೇರೆ ರೀತಿಯ ರೂಪದ ವಿವಾಹಗಳನ್ನು ಕೂಡ ನಾವು ಕಾಣ್ಬೋದು ಕಾಣ್ತೇವೆ. ಇದರಲ್ಲಿ ವಿವಾಹದಲ್ಲಿ ಬೇರೆ ಬೇರೆ ರೂಪದ ವಿವಾಹಗಳಿದ್ದರೂ ಕೂಡ ಎಲ್ಲದರ ಕೂಡ ಉದ್ದೇಶ ಒಂದೇ, ಅದು ಶಾಶ್ವತವಾದ ಸಂಬಂಧ, ಶಾಶ್ವತ ಬಂಧದಲ್ಲಿ ಅಥವಾ ಸಂಬಂಧದಲ್ಲಿರುವುದು ಸಾಧ್ಯ. ಇನ್ನು ಮೂರನೇ ಪಾಯಿಂಟ್ಸ್ ನೋಡಿದರೆ, ದಾಂಪತ್ಯ ಬಂಧವು ಸಾಪೇಕ್ಷ ಶಾಶ್ವತ ಸ್ವರೂಪದ್ದು. ವೈವಾಹಿಕ ಸಂಬಂಧ ಹೆಚ್ಚು ಕಾಲ ಉಳಿಯುವುದು ಇದು ಕೇವಲ ಲೈಂಗಿಕ ಬಯಕೆಯನ್ನು ಮಾತ್ರ ಆಧರಿಸಿ ನಿಂತಿಲ್ಲ. ರೂಢಿ, ಕಾನೂನು ಮತ್ತು ಧರ್ಮದ ಮನ್ನಣೆಯಿಲ್ಲದ ಲೈಂಗಿಕ ಸಂಪರ್ಕ ಸಂಬಂಧವು ವೈವಾಹಿಕ ಸಂಬಂಧಕ್ಕೆ ಹೊರತಾಗಿರುವುದು. ಕಾರಣವೇನೆಂದರೆ ಲೈಂಗಿಕ ತೃಪ್ತಿಯ ನಂತರವೂ ವೈವಾಹಿಕ ಸಂಬಂಧವು ಮುಂದುವರಿಯುವುದು. ದಾಂಪತ್ಯ ಬಂಧದ ಫಲವಾಗಿ ಮಕ್ಕಳು ಜನಿಸಿದ ನಂತರವಂತೂ ಈ ಸಂಬಂಧವು ಮತ್ತಷ್ಟು ಆಳವಾಗಿ ಬೇರೂರುವಂಥದ್ದು. ದಾಂಪತ್ಯ ಸಂಬಂಧ ಅಂದರೆ ಅಂತಹದೇ ಆಗಿರ್ತದೆ. ದಾಂಪತ್ಯ ಸಂಬಂಧ ಅದೊಂದು ಶಾಶ್ವತವಾದ ರೂಪ.
ಲೈಂಗಿಕ ಬಯಕೆಗಳನ್ನು ಈಡೇರಿಸಿದ ನಂತರ ಕೂಡ ಇಲ್ಲಿ ಸಂಬಂಧ ಮುಂದುವರಿಯುವಂಥದ್ದು. ವಿವಾಹ ಆದ ನಂತರ ಇಂತಹ ಸಂಬಂಧವು ಮುಂದುವರಿಕೊಂಡು ಹೋಗ್ತದೆ. ಅಷ್ಟೇ ಅಲ್ಲದೆ ಅವರಿಗೆ ಜನಿಸಿದಂತಹ ಮಕ್ಕಳು, ಆದರೆ ಆ ಮಕ್ಕಳಿಂದಾಗಿ ಅವರ ಕುಟುಂಬ ಇನ್ನಷ್ಟು ಬಲಿಷ್ಠವಾಗುವಂಥದ್ದು, ಇನ್ನಷ್ಟು ಅವರ ಸಂಬಂಧವು ಹತ್ತಿರವಾಗುವಂಥದ್ದು ನಾವು ಕಾಣ್ತೇವೆ. ನಾಲ್ಕನೇ ಪಾಯಿಂಟ್, ವಿವಾಹಕ್ಕೆ ಸಮಾಜದ ಮನ್ನಣೆ ಅಗತ್ಯ. ಸಮಾಜದ ಮನ್ನಣೆ ಇಲ್ಲದಿದ್ದರೆ ವಿವಾಹ ಆಗಲಿಕ್ಕೆ ಸಾಧ್ಯವಿಲ್ಲ. ವಿವಾಹವನ್ನು ಸಮಾಜದ ಮನ್ನಣೆಯೊಂದಿಗೆ ಆಗಬೇಕು. ಒಂದು ವೇಳೆ ಧಿಕ್ಕಾರವನ್ನು ಮಾಡಿ ಹೊರಟರೂ ಕೂಡ ಅವರು ವಿವಾಹದ ಬಂಧನದಲ್ಲಿ ಸಿಲುಕಿಕೊಳ್ಬೇಕು ಅಥವಾ ವಿವಾಹದಲ್ಲಿ ವಿವಾಹವನ್ನು ಮಾಡಿಕೊಳ್ಬೇಕು ಅಂತಾದರೆ ಈ ಸಮಾಜದ ಒಪ್ಪಿಗೆ ಬೇಕು. ಒಪ್ಪಿಗೆಯ ಮುದ್ರೆ ಬಿದ್ದ ನಂತರ ಮಾತ್ರ ಸ್ತ್ರೀ ಪರು ಪುರುಷರ ನಡುವಿನ ಸಂಬಂಧವು ವಿವಾಹ ಅಂತ ಆಗ್ತದೆ. ಇಲ್ಲದಿದ್ದರೆ ಯಾವುದೇ ರೀತಿಯ ಅಲ್ಲಿ ಕಾನೂನು ಇರುವುದಿಲ್ಲ. ಅವರೊಳಗೆ ವಿವಾಹ ಆಗಿದ್ದರೆ ಅಂತಹ ಒಂದು ವಿವಾಹಕ್ಕೆ ಮಾನ್ಯತೆ ಕೂಡ ಇರುವುದಿಲ್ಲ. ಅದರಿಂದ ಸಮಾಜದ ಮನ್ನಣೆ ಅದಕ್ಕೆ ಅವಶ್ಯಕವಾಗಿದೆ. ಲೋಕರೂಢಿ ಹಾಗೂ ಕಾನೂನುಗಳ ಕಾನೂನುಗಳ ಮೂಲಕ ಸಮಾಜವು ವಿವಾಹಕ್ಕೆ ಮನ್ನಣೆಯನ್ನು ನೀಡುವುದು. ಈ ರೀತಿಯಾದ ಮನ್ನಣೆಯಿಂದಾಗಿ ಹುಟ್ಟಿದ ಮಕ್ಕಳ ವಂಶಾವಳಿ, ವಾರಸುದಾರಿಕೆ, ಆಸ್ತಿ ಹಕ್ಕುದಾರಿಕೆ ಮುಂತಾದ ಅಂಶಗಳನ್ನು ನಿರ್ಧರಿಸಲು ಸಾಧ್ಯವಾಗ್ತದೆ. ಇವಾಗ ನೀವು ಸಮಾಜದ ಮನ್ನಣೆ ಇಲ್ಲದೆ ವಿವಾಹ ಆದರೆ, ಕಾನೂನು ಸಮಾಜದ ಮನ್ನಣೆ ಇಲ್ಲದೆ ವಿವಾಹ ಆದಂತಹ ಸಂದರ್ಭದಲ್ಲಿ ಯಾವುದೇ ರೀತಿಯ ಆಸ್ತಿ ಹಕ್ಕಾಗಲಿ ವಾರಸುದಾರ ಹಕ್ಕು ಸಿಗುವುದಿಲ್ಲ. ಅದಕ್ಕೆ ವಿವಾಹಕ್ಕೆ ಸಮಾಜದ ಮನ್ನಣೆ ಅವಶ್ಯಕವಾಗಿರ್ತದೆ. ಸಮಾಜದ ಮಾನ್ಯತೆ ದೊರೆಯದೇ ಇದ್ದಲ್ಲಿ ಸ್ತ್ರೀ ಪುರುಷರ ನಡುವಿನ ಸಂಬಂಧವು ಕೇವಲ ಲೈಂಗಿಕ ಸಂಬಂಧವಾಗಿ ಮಾತ್ರ ಉಳಿತದೆ. ಯಾವಾಗ ಸಮಾಜದ ಮನ್ನಣೆ ಸಿಗಲಿಲ್ವೋ ಅಂತಹ ಸಂದರ್ಭದಲ್ಲಿ ಅಂತಹ ಒಂದು ವಿವಾಹವು ಅದಕ್ಕೆ ಯಾವುದೇ ರೀತಿಯ ಮನ್ನಣೆ ಇಲ್ಲ ಅಂತ ಹೇಳುವಂಥದ್ದು. ಮನ್ನಣೆ ಸಿಕ್ಕಿದರೆ ಮಾತ್ರ ಅಂತಹ ಒಂದು ಸಂಬಂಧಕ್ಕೆ ಒಂದು ಅರ್ಥ ಇರ್ತದೆ. ಇನ್ನು ಎಂಟನೇ ಐದನೇ ಪಾಯಿಂಟ್ಸನ್ನು ನೋಡಿದರೆ, ವಿವಾಹವು ಸಾಮಾಜಿಕ ಮತ್ತು ವಿವಾಹವು ಸಾಮಾಜಿಕ ಅಥವಾ ಧಾರ್ಮಿಕ ಸಮಾರಂಭದೊಂದಿಗೆ ಹೆಣೆದುಕೊಂಡಿದೆ. ವಿವಾಹವು ಸಾಮಾಜಿಕ ಅಥವಾ ಧಾರ್ಮಿಕ ಸಮಾರಂಭದೊಂದಿಗೆ ಹೆಣೆದುಕೊಂಡಿದೆ. ಯಾಕೆ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ ಅಂತ ಅಂದರೆ, ಯಾವುದೇ ಸಮಾಜದಲ್ಲಾದರೂ ಕೆಲವೊಂದು ಸಂಸ್ಕಾರಗಳು, ಪದ್ಧತಿಗಳು, ನಂಬಿಕೆಗಳು ಅವರವರ ನಂಬಿಕೆಗಳಲ್ಲಿರ್ತದೆ. ಒಂದೊಂದು ಧರ್ಮದಲ್ಲಿಯೂ ಕೂಡ, ಪ್ರತಿಯೊಂದು ಧರ್ಮದಲ್ಲಿಯೂ ಕೂಡ ಅವರದೇ ಆದ ಸಂಸ್ಕಾರಗಳನ್ನು ಕಾಣ್ಬೋದು, ಅವರದೇ ಆದ ಪದ್ಧತಿಗಳನ್ನು ಕಾಣ್ಬೋದು. ಅದೆಲ್ಲ ಕೂಡ ಅದು ನಂಬಿಕೆಗಳು, ಸಭೆ ಸಮಾರಂಭಗಳು ಮುಂತಾದವುಗಳೊಂದಿಗೆ ವಿವಾಹವು ಸೇರಿಕೊಂಡಿರ್ತದೆ. ವಿವಾಹವು ಸಾಮಾನ್ಯವಾಗಿ ಸಾರ್ವಜನಿಕವಾಗಿಯೇ ನೆರವೇರುವಂತಹ ಒಂದು ವಿಧಿ.
ಸಾಂಪ್ರದಾಯಿಕ ಸಮಾಜಗಳಲ್ಲಿ ಅದಕ್ಕೆ ಧರ್ಮದ ಸಮ್ಮತಿ ಮುದ್ರೆಯೊಂದಿಗೆ ಹಿರಿಯರ ಬಂಧುಗಳ ಆಶೀರ್ವಾದವೂ ಕೂಡ ಲಭಿಸುವಂಥದ್ದು. ಹಿಂದೂಗಳು ವಿವಾಹವು ಒಂದು ಪವಿತ್ರ ಕಾರ್ಯವೆಂದು ತಿಳಿಯುವರು. ಹಿಂದೂ ವಿವಾಹವು ವಾಗ್ದಾನ, ಹೋಮ, ಕನ್ಯಾದಾನ, ಸಪ್ತಪದಿ, ಪಾಣಿಗ್ರಹಣ, ಮಾಂಗಲ್ಯಧಾರಣೆ ಮುಂತಾದ ಪವಿತ್ರ ಕ್ರಿಯಾವಿಧಿಗಳೊಂದಿಗೆ ಸೇರಿಕೊಂಡಿದೆ. ಅದೇ ರೀತಿ ಪ್ರತಿಯೊಂದು ಧರ್ಮದಲ್ಲಿಯೂ ಕೂಡ ಅವರದೇ ಆದ ಸಂಸ್ಕಾರಗಳು, ಅವರದೇ ಆದ ಪದ್ಧತಿಗಳು, ಅವರದೇ ಆದ ನಂಬಿಕೆಗಳಿಂದ ಅಂಥ ಒಂದು ಸಮಾರಂಭಗಳು ನಡೆಯುವು ನಡೆಯುತ್ತದೆ. ಇನ್ನು ಆರನೆಯ ಪಾಯಿಂಟ್ಸ್ ನೋಡಿದರೆ ಪರಸ್ಪರ ಹಕ್ಕು ಬಾಧ್ಯತೆಗಳ ಸೃಷ್ಟಿ. ಇಲ್ಲಿ ಹಕ್ಕು ಬಾಧ್ಯತೆಗಳನ್ನು ಸೃಷ್ಟಿಸ್ತದೆ, ಅಂದರೆ ಕರ್ತವ್ಯ. ವಿವಾಹವು ವ್ಯಕ್ತಿಗಳಿಗೆ ಅವರ ಕರ್ತವ್ಯ ಹಾಗೂ ಹೊಣೆಗಾರಿಕೆಗಳ ಬಗ್ಗೆ ಮನವರಿಕೆ ಮಾಡಿಕೊಡುವುದು. ಉದಾಹರಣೆಯಾಗಿ ನೋಡಿದರೆ ಭಾರತದಲ್ಲಿ ಪ್ರಚಲಿತದಲ್ಲಿರುವ ನಂಬಿಕೆಯಂತೆ ಮಕ್ಕಳನ್ನು ಮತ್ತು ಹೆಂಡತಿಯನ್ನು ಸಂರಕ್ಷಿಸುವುದು ಗಂಡನ ಕರ್ತವ್ಯವಾಗಿರುವಂತೆ ಗಂಡನನ್ನು ಮತ್ತು ಮಕ್ಕಳನ್ನು ಸರಿಯಾಗಿ ನೋಡಿಕೊಳ್ಳುವುದು ಹೆಂಡತಿಯ ನೈತಿಕ ಕರ್ತವ್ಯವಾಗಿರುವುದು. ಯಾಕಂದರೆ ಇಲ್ಲಿ ವಿವಾಹ ಅಂತ ತನ್ ತಕ್ಷಣ ಗಂಡು ಮತ್ತು ಹೆಣ್ಣಿನಲ್ಲಿ ಇರುವಂಥ ಒಂದು ಕರ್ತವ್ಯವಾಗಿದೆ. ಅವರಿಬ್ಬರೂ ಕೂಡ ಕರ್ತವ್ಯದಿಂದ ಜೀವನವನ್ನು ನಡೆಸಬೇಕಾಗ್ತದೆ. ಯಾವ ರೀತಿ ಒಂದು ಮನೆಯಲ್ಲಿ ಗಂಡನು ಹೆಂಡತಿ ಮತ್ತು ಮಕ್ಕಳನ್ನು ನೋಡಿಕೊಳ್ಳುವ ಜವಾಬ್ದಾರಿ ಕರ್ತವ್ಯವನ್ನು ಹೊಂದಿದಂತೆಯೇ ಕೂಡ ಹೆಣ್ಣು ಕೂಡ ಗಂಡ ಮತ್ತು ಮಕ್ಕಳನ್ನು ನೋಡಿಕೊಳ್ಳುವಂತಹ ಜವಾಬ್ದಾರಿ ಕರ್ತವ್ಯವನ್ನು ಹೊಂದಿರ್ತಾಳೆ. ಅದೇ ರೀತಿ ಮಕ್ಕಳ ಲಾಲನೆ ಪಾಲನೆ ಪೋಷಣೆ ತಂದೆ ತಾಯಿಯ ಕರ್ತವ್ಯವಾಗಿದ್ದರೆ ವೃದ್ಧರಾದ ಬಳಿಕ ಅವರ ಸಂರಕ್ಷಣೆಯನ್ನು ಮಾಡುವುದು ಮಕ್ಕಳ ಕರ್ತವ್ಯ. ಯಾವ ರೀತಿ ತನ್ ಒಂದು ವಿವಾಹದಲ್ಲಿ ತಂದೆ ತಾಯಿಗೆ ಎಷ್ಟು ಜವಾಬ್ದಾರಿ ಕರ್ತವ್ಯಗಳಿರ್ತದೆ, ಅದೇ ರೀತಿ ಅವರ ಮಕ್ಕಳಿಗೂ ಕೂಡ ಜವಾಬ್ದಾರಿ ಕರ್ತವ್ಯಗಳಿರ್ತದೆ. ಮುಂದಿನ ಜೀವನದಲ್ಲಿ ಅವರು ತಮ್ಮ ತಂದೆ ತಾಯಿಯನ್ನು ಸುರಕ್ಷಿತವಾಗಿ ಸಂರಕ್ಷಣೆಯನ್ನು ಮಾಡಿಕೊಳ್ಳುವಂಥ ಎಲ್ಲ ಹೊಣೆಗಾರಿಕೆ ಜವಾಬ್ದಾರಿ ಮಕ್ಕಳಿಗೂ ಕೂಡ ಇರ್ತದೆ. ಈ ತೆರನಾದ ನಂಬಿಕೆ ಮೌಲ್ಯಗಳು ಇರುವಂಥ ಸಮುದಾಯದಲ್ಲಿ ಕಾಣು ಕಾಣ್ಬೋದಾಗಿದೆ. ಇವೆಲ್ಲ ಕೂಡ ವಿವಾಹದ ಗುಣಲಕ್ಷಣಗಳು. ವಿವಾಹದ ಗುಣಲಕ್ಷಣಗಳಲ್ಲಿ ಇನ್ನೊಮ್ಮೆ ಪಾಯಿಂಟ್ಸ್ ನೋಡುವ. ಸಾರ್ವತ್ರಿಕತೆ. ಎರಡು, ವಿವಾಹವು ಸ್ತ್ರೀ ಪುರುಷರ ನಡುವಿನ ಬಂಧವಾಗಿದೆ. ಮೂರು, ದಾಂಪತ್ಯ ಸಂಬಂಧವು ಸಾಪೇಕ್ಷ ಶಾಶ್ವತ ಸ್ವರೂಪದ್ದು. ನಾಲ್ಕು, ವಿವಾಹಕ್ಕೆ ಸಮಾಜದ ಮನ್ನಣೆ ಅಗತ್ಯ. ಐದು, ವಿವಾಹವು ಸಾಮಾಜಿಕ ಅಥವಾ ಧಾರ್ಮಿಕ ಸಮಾರಂಭದೊಂದಿಗೆ ಹೆಣೆದುಕೊಂಡಿದೆ. ಆರು, ಪರಸ್ಪರ ಹಕ್ಕು ಬಾಧ್ಯತೆಗಳ ಸೃಷ್ಟಿ. ಇವಿಷ್ಟು ವಿವಾಹದ ಗುಣಲಕ್ಷಣಗಳು. ಮುಂದಿನ ವಿಡಿಯೋದಲ್ಲಿ ನಾವು ವಿವಾಹದ ಕಾರ್ಯಗಳು ಅಥವಾ ಉದ್ದೇಶಗಳನ್ನು ತಿಳಿದುಕೊಳ್ಳುವ. ಧನ್ಯವಾದಗಳು ಸ್ನೇಹಿತರೆ.